ಪಥಸಂಚಲನ ಈಗ ಮಾನ್ಯ ಸಚಿವರತ್ತ ಆಗಮಿಸ್ತಾ ಇದೆ. ಶ್ರೀ ಲಚ್ಚಪ್ಪ ಚವ್ಹಾಣ್ ಗೌಡಗೆರೆಯವರ ನೇತೃತ್ವದಲ್ಲಿ. ಆಕರ್ಷಕ ಕ್ರಮಬದ್ಧ ಪಥಸಂಚಲನ ವೇದಿಕೆ ಮುಂಭಾಗದಲ್ಲಿ. ಮೊದಲನೇ ತಂಡ ಡಿಆರ್ ತಂಡ, ಮಂಜುನಾಥ್ ಆರ್ಎಸ್ಐ ಅವರ ನೇತೃತ್ವದಲ್ಲಿ ಮಾನ್ಯ ಸಚಿವರಿಗೆ ಮತ್ತು ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ. ಎರಡನೆಯ ತಂಡ ನಾಗರಿಕ ಪೊಲೀಸ್ ಇಲಾಖೆಯ ತಂಡ, ದಿನೇಶ್ ಪಿಎಸ್ಐ ಗುರುಮಠಕಲ್ ಠಾಣೆಯ ನೇತೃತ್ವದಲ್ಲಿ ಇವತ್ತು ಮಾನ್ಯ ಸಚಿವರಿಗೆ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ. ಮೂರನೇ ತಂಡ Aranya ಪಡೆ, ಭೀಮಾಶಂಕರ್ ಡಿವೈಆರ್ಎಫ್ ಅವರ ನೇತೃತ್ವದಲ್ಲಿ ಮಾನ್ಯ ಸಚಿವರಿಗೆ ಮತ್ತು ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ. ನಾಲ್ಕನೇ ತಂಡ ಗೃಹ ರಕ್ಷಕ ತಂಡ, ದೇವೇಂದ್ರಪ್ಪ ನಾಸಿ ಪಿಎಲ್ಸಿ ಅವರ ನೇತೃತ್ವದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆ ಸಲ್ಲಿಸಿ ಈಗ ಮುನ್ನಡೀತಾ ಇದೆ. ಐದನೇ ತಂಡ ಅಗ್ನಿಶಾಮಕ ತಂಡ, ತಿಪ್ಪರಾಜ್ ಆರ್ಎಸ್ಐ ಡಿಆರ್ ಘಟಕದ ನೇತೃತ್ವದಲ್ಲಿ ತಂಡ ಮಾನ್ಯ ಸಚಿವರಿಗೆ ಗೌರವ ವಂದನೆ ಸಲ್ಲಿಸಿ ಮುನ್ನಡೀತಾ ಇದೆ. ಆರನೇ ತಂಡ ಸಭಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಸ್ಕೌಟ್ಸ್ ವಿಭಾಗದ ತಂಡ, ಕುಮಾರ್ ಪ್ರಶಾಂತ್ ನೇತೃತ್ವದಲ್ಲಿ ಮಾನ್ಯ ಸಚಿವರಿಗೆ ಗೌರವ ವಂದನೆ ಸಲ್ಲಿಸಿ ಮುನ್ನಡೀತಾ ಇದೆ. ಮಹಾತ್ಮ ಗಾಂಧಿ ಶಾಲೆಯ ಸ್ಕೌಟ್ಸ್ ವಿಭಾಗದ ಕುಮಾರ್ ಮಾರುತಿ ಅವರ ನೇತೃತ್ವದ ತಂಡ ಮಾನ್ಯ ಸಚಿವರಿಗೆ ಗೌರವ ವಂದನೆ ಸಲ್ಲಿಸಿ ಆಕರ್ಷಕ ಪಥಸಂಚಲನದಲ್ಲಿ ಭಾಗವಹಿಸಿದೆ. ಬ್ಯಾಂಡ್ನಲ್ಲಿ ರಂಗನಾಥ್ ಅವರ ನೇತೃತ್ವದಲ್ಲಿ ಆಕರ್ಷಕ ಕ್ರಮಬದ್ಧ.